ಸರ್ ಏನಿಲ್ಲ, ಗೌರಿಬಿದನೂರು ಬೆಸ್ಕಾಮಲ್ಲಿ ಕೆಲಸ ನಡೀತಾ ಇದೆ. ಕೆಲಸ ಇಲ್ಲಿ ಚಾರ್ಜಿಂಗ್ ಸ್ಟೇಷನ್ ಮಾಡ್ತಿದ್ದಾರೆ. ಚಾರ್ಜಿಂಗ್ ಸ್ಟೇಷನ್ ಮೇಲೆ ಮುಂಬ ಮೇಲೆ ಲೆವೆನ್ ಕೆ ವಿ ಲೈನ್ ಇದ್ಕೊಂಡು ಲೆವೆನ್ ಕೆ ವಿ ಕೆಳಗಡೆ ಕೆಲಸ ಮಾಡೋಂಗಿಲ್ಲ, ಕೆಲಸ ಮಾಡ್ತಿದ್ದಾರೆ. ಎ ಡಬ್ಲ್ಯೂನ ಜೆ ಇ ಫೋನ್ ಮಾಡೋದು, ಜೆ ಇ ಕಾಲ್ ರಿಸೀವ್ ಮಾಡಲ್ಲ. ಅವ್ನು ಅಲ್ಲಿ ಟೆಂಪ್ರವರಿ ಪರ್ಮಿಷನ್ ತಗೊಂಡಿದಾರ ಅಂತಂದ್ರು ಪರ್ಮಿಷನ್ ಲೆಟರ್ ಇಲ್ಲ, ಏನು ಇಲ್ಲ. ಜೆ ಇನ್ ಕೇಳಿದ್ರು ಏನು ರೆಸ್ಪಾನ್ಸ್ ಇಲ್ಲ ಸರ್.
ಏನ್ ಹೇಳ್ತಾರೆ ಅವ್ರು ಕೇಳಿದ್ರೆ?
ಏನು ಇದೇ ಪರ್ಮಿಷನ್ ಮೇಲೆ
ಏ ಸಿವಿಲ್ ಸಿವಿಲ್ ತಗೊಂಡಿರ್ತಾರೆ.
ಸಿವಿಲ್ ಅವ್ರು ತಗೊಂಡಿದ್ದಾರೆ, ಹೈಯರ್ ಅಥಾರಿಟಿಯಿಂದ ಪರ್ಮಿಷನ್ ಇದೆ ಅಂತ ಹೇಳ್ದ. ಲೆಟರ್ ತೋರಿಸಿ ಅಂದ್ರೆ ಒಬ್ರು ಯಾರು ತೋರಿಸ್ತಾ ಇಲ್ಲ
ಇದ್ರ ಬಗ್ಗೆ ಯಾರಿಗಾದ್ರೂ ಸಮಸ್ಯೆ ಏನಾದರೂ ಆಗಿದೆಯಾ ಏನು ಅಂತ?
ಸರ್. ಇನ್ನ ಆಗ್ಬಾರ್ದು ಅಂತ ಕೇಳ್ತಾ ಇದೀವಿ ನಾವು. ಇವಾಗ ಅದೇನೋ ವೆಲ್ಡಿಂಗ್ ಮಾಡ್ಬೇಕಾದ್ರೆ ಸರ್ಕ್ಯೂಟ್ ಶಾರ್ಟ್ ಸರ್ಕ್ಯೂಟ್ ಆಯ್ತು, ಲೆವೆನ್ ಕೆ ವಿ ಇರೋದು, ಏನೋ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಯಾರು ಜವಾಬ್ದಾರಿ ತಗೊಂತಾರೆ? ಜೆ ಇ ತಗೊಂತಾರ, ಎ ಡಬ್ಲ್ಯೂ ತಗೊಂತಾರ? ಇಷ್ಟೇ. ಇದೇ ರೀತಿ ಬೇರೆ ಯಾರನ್ನ ರೈತರು ಬೇರೆ ಯಾರನ್ನ ಇದ್ ಮಾಡ್ತಾ ಇದ್ರೆ ಹೋಗಿ ಪರ್ಮಿಷನ್ ಇಲ್ಲ ನಿನ್ನಂದ ಫೈನ್ ಹಾಕ್ತಾರೆ ಹೊತ್ತು, ಇದಕ್ಕೆ ಯಾರು ಫೈನ್ ಹಾಕ್ತಾರೆ? ಪ್ಲಸ್ ಅದಕ್ಕೆ ಚಾರ್ಜಿಂಗ್ ಆಗಿದೆ ಅಂತಾನೆ ಪರ್ಮಿಷನ್ ಇದಿಲ್ಲ, ಅದು ಹೆಂಗೆ ಚಾರ್ಜ್ ಆಗಿದ್ದಾವೆ ಅಂತ ಗೊತ್ತಿಲ್ಲ
ಯಾವ ಚಾರ್ಜ್ ಆಗಿದೆ?
ನಿಮ್ಮ ಹೆಸರು?
ಸರ್. ನನ್ನ ಹೆಸರು ಮಣಿಕಂಠ ಅಂತ.
ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಉಪವಿಭಾಗ ಕಚೇರಿ ಮುಂದೆ ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗದಲ್ಲಿ ವೆಲ್ಡಿಂಗ್ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಮಣಿ ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗೌರಿಬಿದನೂರು ನಗರದ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಉಪವಿಭಾಗ ಗೌರಿಬಿದನೂರು ಕಚೇರಿ ಮುಂದೆ ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗ ಹಾದು ಹೋಗಿದ್ದು, ಕಚೇರಿ ಮುಂದೆ ಎಲೆಕ್ಟ್ರಿಕ್ ವಿದ್ಯುತ್ ವಾಹನ ಚಾರ್ಜ್ಗೆ ಪಾಯಿಂಟ್ ಕಾಮಗಾರಿ ನಡೀತಾ ಇದೆ. ಕಬ್ಬಿಣದ ಸೀಟ್ ಮೇಲ್ಚಾವಡಿ ನಿರ್ಮಾಣ ಮಾಡ್ತಿದ್ದಾರೆ. ಆ ಕಾಮಗಾರಿಗೆ ತಾತ್ಕಾಲಿಕ ಅನುಮತಿಯನ್ನು ಪಡೆಯದೆ ಅಕ್ರಮವಾಗಿ ವಿದ್ಯುತ್ ಪಡೆದುಕೊಂಡು ವೆಲ್ಡಿಂಗ್ ಕೆಲಸ ಮಾಡ್ತಿದ್ದಾರೆ. ಹನ್ನೊಂದು ಕೆವಿ ಮಾರ್ಗದಲ್ಲಿ ಯಾವುದೇ ರೀತಿಯ ಅಂಗಡಿ, ಶೆಡ್ ಮುಂತಾದ ಮಳಿಗೆಗಳಿಗೆ ಕಚೇರಿಯಿಂದ ಅನುಮತಿ ನೀಡೋದಿಲ್ಲ. ಆದರೆ ಕಚೇರಿ ಆವರಣದ ಮುಂದೆನೇ ಈ ರೀತಿ ಅಕ್ರಮವಾಗಿ ವಿದ್ಯುತ್ ಪಡೆದು ವೆಲ್ಡಿಂಗ್ ಕಾಮಗಾರಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ಒಂದು ನ್ಯಾಯ, ಕಚೇರಿಯವರಿಗೆ ಒಂದು ನ್ಯಾಯನ ಅಂತ ಪ್ರಶ್ನೆ ಮಾಡಿದ್ರು. ಕೇಂದ್ರ ಸ್ಥಾನದಲ್ಲಿರುವ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಉಪವಿಭಾಗ ಕಚೇರಿ ಆವರಣದ ಮುಂದೆನೇ ಅಕ್ರಮವಾಗಿ ವಿದ್ಯುತ್ ಪಡೆದು ಕಾಮಗಾರಿ ಮಾಡ್ತಿದ್ದಾರೆ. ಕಾಮಗಾರಿ ಮಾಡುವಾಗ ವಿದ್ಯುತ್ ಅವಘಡ ಸಂಭವಿಸಿದ್ರೆ ಜವಾಬ್ದಾರಿ ಯಾರು? ಕೂಡಲೇ ಬೆಂಗಳೂರು ವಿದ್ಯುತ್ ಸರಬರಾಜು ಜಿಲ್ಲಾಧಿಕಾರಿಗಳು ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾರು ಇದು ಮಾಡ್ತಾರೆ ಹೇಳಿ ಸರ್? ಹೇಳಿ ಸರ್, ಇದನ್ನೇ ಇವಾಗಲೇ ಚಾರ್ಜ್ ಇದೆಯಾ ಇಲ್ವಾ ಸರ್? ಇದು ಚಾರ್ಜ್ ಇಷ್ಟೊತ್ತು ಇಲ್ಲ ಅಂತ ಹೇಳಿದ್ರಲ್ಲ ಸರ್ ನೀವು.
ಚಾರ್ಜ್ ಇದೆ. ನಾನು ಆ ಕಡೆ ಹಾಕ್ಸ್ತೀವಪ್ಪ ಇವಾಗ.
ಯಾವಾಗ ಸರ್? ಇವಾಗ ಈ ಕೆಲಸ ಎಲ್ಲ ಆಗೋದ್ಮೇಲೆ ಇದು ಮಾಡ್ತೀರಾ ಸರ್?
ಏ ಇವ್ರೆ ಕೆಲಸಗಳು ಹಾಕ್ಸೋದಲ್ಲ ಇವಪ್ಪ, ಎಲ್ಲ ಸಿವಿಲ್ ಡಿಪಾರ್ಟ್ಮೆಂಟ್
ಮತ್ತೆ ಇಷ್ಟೆಲ್ಲ ಕೆಲಸ ನಿಮ್ಗೆ ಗೊತ್ತಿಲ್ದಿದ್ದಂಗೆ ನಡೆದಿದೆಯಾ ಸರ್? ಮತ್ತೆ ಹಾ, ಮತ್ತೆ ಲೆವೆನ್ ಕೆ ವಿ ಇದ್ಕೊಂಡು ನೀವು ಅದೇನು ಕೆಲಸ ಮಾಡಿಸ್ತಾ ಇದ್ದೀರಾ ಸರ್?
ಗೊತ್ತಿದ್ಯಪ್ಪ.
ಮತ್ತೆ ಮೇಲೆ ಲೆವೆನ್ ಕೆ ವಿ ಇದ್ಕೊಂಡು ಕೆಳಗಡೆ ಕೆಲಸ ಹೆಂಗ್ ನಡೀತಾ ಇದೆ?
ಯಾವ್ದು ಈಗ
ಮತ್ತೆ ನಿಮಗೆ ಕಾಣ್ದಿದ್ದಂಗೆ ಕೆಲಸ ನಡೀತಿದ್ಯಾ?
ಈ ಏ ಒಂದ್ ನಿಮಿಷ ರೀ, ಅದು ಎತ್ತುವಾಗೆಲ್ಲ ಲೈನ್ ಆಫ್ ಮಾಡ್ಕೊಂಡು ಮೊನ್ನೆ ಭಾನುವಾರ ಎತ್ತುವಾಗೆಲ್ಲ ಲೈನ್ ಆಫ್ ಮಾಡ್ಕೊಂಡು ಮಾಡಿದ್ರು.
ಆಯ್ತು, ಮತ್ತೆ ಇವಾಗ ಕೆಲಸ ನಡೀತಾ ಇತ್ತು ಸರ್, ಇವಾಗ ವೆಲ್ಡಿಂಗ್ ನಡೀತಾ ಇದೆ,
ಶೀಟ್ ಶೀಟ್ ಹಾಕುವಾಗ ಆಫ್ ಮಾಡ್ತಾರೆ. ಶೀಟ್ ಹಾಕುವಾಗ ಅಲ್ಲೇ ಸಿವಿಲ್ ಡಿಪಾರ್ಟ್ಮೆಂಟ್ ಅವ್ರು ತಗೊಂಡಿರ್ತಾರಪ್ಪ, ತಗೊಂಡಿದ್ದಾರೆ.
ಸೀಟ್ ಆಗ ಆಫ್ ಮಾಡ್ತಾರೆ. ಇವಾಗ ಅದ್ರ ಪರ್ಮಿಷನ್ ಇದೆ ಸರ್, ತಗೊಂಡಿರ್ತಾರೆ. ನಿಮ್ಗೆ ಮಾಹಿತಿನೇ ಇಲ್ಲ ಸರ್? ಎಲ್ಲಿ ಸರ್ ಕೊಡಿ ಸರ್.
ನಮ್ಮ ಹತ್ರ ಇರಲ್ಲ, ಅವ್ರ ಹತ್ರ ಸಿವಿಲ್ ಚಿಕ್ಕಬಳ್ಳಾಪುರ
ಸರ್ ನಿಮ್ಗೆ ಮಾಹಿತಿ ಇಲ್ಲ, ಅವ್ರು ತಗೊಂಡಿದ್ದಾರೆ ಇಲ್ಲ ಅನ್ನೋದು. ಮತ್ತೆ ತರ್ಸ್ಕೊಳ್ಳಿ ಸರ್, ಅವ್ರ ಹತ್ರನೇ ತರ್ಸ್ಕೊಳ್ಳಿ.
ತಗೊಂಡಿದ್ದಾರೆ. ಹಾ, ತರ್ಸ್ಕೊತೀವಿ.
ಇವಾಗ ತರ್ಸ್ಕೊಳ್ಳಿ ಸರ್ ಇವಾಗ.
ಅಲ್ಲಿ ರೈತರುಗಳೆಲ್ಲ ಕಾಯ್ತಾ ಒಳಗೆ.
ಆ ಇಲ್ಲಿ ಸರ್ ಬನ್ನಿ, ರೈತರು ಯಾವಾಗ ಯಾವಾಗೂ ಕಾಯೋದೆ ನಾವು ರೈತರು, ಬನ್ನಿ ಸರ್.
ಏ ಇವ್ರೆ ಸ್ವಲ್ಪ.